ಹುಲಿ ಥರ ಇದ್ದವನು ಇಲಿ ಥರ ಆಗಬೇಕಾದ್ರೆ ಏಕೆ ಕಾರಣ?
ತಪ್ಪು ಮಾಡಿದ್ದಾನೆ ಅಂತ.
ಇಲ್ಲಾಂದ್ರೆ ಯಾಕೆ ಹೋಗ್ಬೇಕು ಮೈಸೂರಿಗೆ? ಏನು ಶೂಟಿಂಗ್ ಇತ್ತಾ?
ಸೊ ಎಲ್ಲ ಆರೋಪಿಗಳಿಗೂ ಒಂದೇ ತೆರನಾದಂಥ ಶಿಕ್ಷೆ ಆಗುತ್ತೆ.
ಆಗುತ್ತೆ.
ಖಂಡಿತ.
ಕೇಸು ಪ್ರೂವ್ ಆದರೆ ಎಲ್ಲರೂ ಸಮನಾದಂಥ ಒಂದು ಊಟವನ್ನು ಮಾಡಬೇಕು.
ಕೊಲೆ ಆದಾಗ darshan ಶೆಡ್ನಲ್ಲಿ ಇರದೇ ಹೋದ್ರೆ ಏನಾಗುತ್ತೆ, ಇದ್ದಿದ್ರೆ ಏನಾಗುತ್ತೆ?
ಶೆಡ್ಡೇನು ವಾಸದ ಮನೆಯೇನಾ? ಇವನಿಂದ ಯಾರಿಗೆ ತೊಂದರೆ ಆಗಿತ್ತು? ಅವನ ಪ್ರೇಯಸಿಗೆ. ಪ್ರೇಯಸಿ ಯಾರು?
darshan ಮತ್ತು ಸಹಚರದ್ದು ತಪ್ಪು ಅಂತಾನೆ ಸಾಬೀತಾಗ್ಬಿಟ್ರೆ ಏನ್ ಶಿಕ್ಷೆ ಆಗುತ್ತೆ ಸರ್ ನಿಮ್ಮ ಅನುಭವದಲ್ಲಿ?
ಉಪ್ಪು ತಿಂದವನು ನೀರು ಕುಡಿಬೇಕು.
ಈ ಕೇಸ್ ಏನಾದರೂ ಸಾಬೀತಾಗ್ಬಿಟ್ರೆ ಅವ್ರ ಮೇಲೆ ರೌಡಿ ಶೀಟರ್ ಏನಾದರೂ ಓಪನ್ ಆಗುತ್ತಾ?
ಈ ಒಬ್ಬ ರೌಡಿ, ಮೇನ್ ರೌಡಿನ ನಾವು ಬಟ್ಟ ಹಾಕಿದರೆ ಇಷ್ಟು ಜನ ಮಲಗ್ತಾರೆ.
ಸರ್, 37 ವರ್ಷಗಳ ಕಾಲ ನೀವು ಸೇವೆಯನ್ನು ಸಲ್ಲಿಸಿದ್ರಿ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ. ಸರ್, ನಿಮ್ಮ ಅನುಭವದಲ್ಲಿ ಇಂಥ ಪ್ರಕರಣಗಳನ್ನು ನೋಡಿದ್ದೀರಾ, ಹೈ ಪ್ರೊಫೈಲ್ ಕೇಸ್ಗಳನ್ನು? ಆಗ ನೀವು ಹೇಳ್ತಾ ಇದ್ರಿ, ಈಗ ಒತ್ತಡಗಳು ಬರ್ತವೆ, ಹಣದ ಆಮಿಷ ಬರುತ್ತೆ, ರಾಜಕಾರಣಿಗಳಿಂದ ಒತ್ತಡ ಬರುತ್ತೆ. ಸೊ ಆ ಥರದ್ದೆಲ್ಲ ನೋಡಿದ್ದೀರಾ ಸರ್?
37 ವರ್ಷ ಅಂದರೆ ನೀವು ಅಂದ್ಕೊಳ್ಬೋದು ಎಷ್ಟು ಥರದ. ಬಹುಶಃ ಏನಂತೀವಿ ನಾವು ಹೇಳ್ತೀವಿ, ಆಲ್ ಪರ್ಮುಟೇಷನ್ ಕಾಂಬಿನೇಷನ್. ನೀವು ಯಾವ ಥರದ ಒಂದು ಲೆಕ್ಕಾಚಾರ ಹಾಕ್ಕೊಂಡು ಒಂದು ಉದಾಹರಣೆ ಹೇಳಿದ್ರೆ ಆ ಥರದ ಏನು ಪ್ರಾಬ್ಲಮ್ಸ್ನೆಲ್ಲ ನಾವು ಒಂದಲ್ಲ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಟ್ರಿಯಾಗಿ ಸಾಲ್ವ್ ಮಾಡಿದ್ದೀವಿ ಅಂತ ನಮಗೆ ಒಂದು ಖುಷಿ ಇದೆ.
ಯಾವುದಾದ್ರೂ ಒಂದು ಪ್ರಕರಣವನ್ನು ನೆನಪು ಮಾಡ್ಕೊಳ್ಳೋದಾದ್ರೆ ಸರ್?
ನಿಮಗೆ ಭಾಳ ರೋಮಾಂಚಕಕಾರಿಯಾದಂಥ ಒಂದು ಪ್ರಕರಣ ಹೇಳಬೇಕಂದ್ರೆ, ಒಂದು ಹೈ ಪ್ರೊಫೈಲ್ಡ್ ಅಕ್ಯೂಸ್ಡ್ ಇದೇ ಥರನೇ, well educated and very sound family.
Okay.
And family ಅಂದರೆ ಅದು ಅವ್ರಿಗಿಂತ ಒಂದು ಒಳ್ಳೆಯ ಫ್ಯಾಮ್ಲಿ ಅಂತ ನಾವು ಹೇಳಲಿಕ್ಕೆ ಅವರು ಒಂದು ರೀತಿ ಹೈ ಪ್ರೊಫೈಲ್ ಅಂದರೆ ಹೈಯರ್ ಸ್ಟೇಟಸ್, ಆ ಒಂದು ಸ್ಟ್ಯಾಟಸಲ್ಲಿ ಇದ್ದಂಥವರು.
ಓಕೆ.
ಅವರು ಮಾಡಿದಂಥ ಒಂದು ಅಪರಾಧ ಅದು ಬೀನಾ ಮರ್ಡರ್ ಕೇಸ್ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ, ಅದು ಭಾಳ ಓಲ್ಡ್ ಟೈಮರ್ಸ್ಗೆ ಇವತ್ತಿಗೂ ಕೂಡ ಅದು ನೀವು ಆಗಾಗ ಮಾಧ್ಯಮದಲ್ಲಿ ಒಂದಲ್ಲ ಒಂದು ರೀತಿ ಉದಾಹರಣೆ ತೊಗೊಂಡು ಮಾತಾಡ್ತಾರೆ. ಆ ಪ್ರಕರಣ ಅದು ಆಗಿದ್ದು 1980s.
Okay.
ನಮಗಿನ್ನೂ ಒಂದು ಸುಮಾರು 10 ವರ್ಷ ಸರ್ವೀಸ್ ಆಗಿರ್ಬೋದು.
ಏನಾಗಿತ್ತು ಸರ್ ಆಗ?
ಆಗ ಅಪರಾಧಿಗಳು ಇನ್ಯಾರೂ ಅಲ್ಲ, ಮಾವ ಮತ್ತು ಗಂಡ, ಅಂದರೆ ತಂದೆ ಮತ್ತು ಮಗ ಸೇರಿ ಅವ್ರ ಸೊಸೆಯನ್ನೇ ಮರ್ಡರ್ ಮಾಡಿದರು.
ಓಕೆ, ಮಗ ಓಕೆ.
ಸೊಸೆನೂ ಕೂಡ ಒಂದು 7 ತಿಂಗಳು ಪ್ರೆಗ್ನೆಂಟ್, ಅಂದರೆ ಒಂದು ಕೂಸಿತ್ತು ಒಳಗಡೆ.
ಹಾಂ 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 ಎಸ್ ಹ್ಞೂ
ಅದನ್ನು ಸೇರಿಸಿ ಒಂದು ಕೋಳಿ ಕೊಯ್ದಾಗೆ ಕೊಯ್ದು 4 ಏನೋ ಚೀಲದಲ್ಲಿ ತುಂಬಿ 2 ಜಾಗದಲ್ಲಿ ಬಿಸಾಕಿದ್ರು, ಎರಡೆರಡು ಚೀಲ ಒಂದೊಂದು ಕಡೆ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ವರದಿಯಾಗಿದ್ದು ಒಂದು ತಿಂಗಳ ಮೇಲೆ.
ಹ್ಞೂ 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 ಹ್ಞೂ
ಆಗ ನಮಗೇನು ಸಿಗುತ್ತೆ?
ಓಕೆ.
ಬರೀ ಒಂದು 7 ಮೂಳೆ ಸಿಕ್ಕಿತ್ತು ತನಿಖೆಯಲ್ಲಿ.
ಹ್ಞೂ ಓಕೆ.
ಆ ಮೂಳೆ ಯಾರು ಸತ್ತಿದಾರಲ್ಲ ಅಂಥವ್ರದ್ದು ಅಂತೇಳಿ ನಾವು ಪ್ರೂವ್ ಮಾಡಿ ಅವರಿಗೆ ಕನ್ವಿಕ್ಷನ್ ಕೊಡಿಸಿದಂಥ, ನ್ಯಾಯಾಲಯ ಒಪ್ಕೊಂಡು ಸಾಕ್ಷಿಯನ್ನು ಹೇಳಿದಂಥ ಒಂದು ತೀರ್ಮಾನ ಅದು.
ಹ್ಞೂ ಹ್ಞೂ ಗಟ್ ಓಕೆ.
It was a first of its kind, not only in India, all over the world, to solve a crime by using scientific applications.
ಹ್ಞೂ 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 Okay.
ಅದೇ DNA finger printing technique ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ದೇಶದಲ್ಲಿ ಹೊಸದು. ಅಷ್ಟು ಯಾವ ದೇಶದಲ್ಲೂ ಕೂಡ ಕ್ರೈಮ್ ಸಾಲ್ವ್ ಮಾಡಲಿಕ್ಕೆ ಆ ಒಂದು ಅಪ್ಲಿಕೇಶನ್ ಮಾಡಿದ್ದಿಲ್ಲ.
ಓಕೆ.
ಎರಡನೇ ಕೇಸ್ ತೊಗೊಂಡ್ರೆ ನಿಮಗೆ ರಾಜೀವ್ ಗಾಂಧಿ ಮರ್ಡರ್ ಕೇಸು, ಮೂರನೇದು ತಂದೂರ್ ಮರ್ಡರ್ ಕೇಸ್ ಅಂತ ಡೆಲ್ಲಿಯಲ್ಲಿ ಒಂದು, ಆ ಥರದ್ದು.
ಹ್ಞೂ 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 ಹ್ಞೂ
ಅದರಲ್ಲಿ ನನಗೆ ಭಾಳ ಟೈಮು ಹಿಡೀತು, ಬಟ್ ಸಕ್ಸಸ್ಸು ಸಿಕ್ತು.
ಓಕೆ. ಹಾಂ, ಸಕ್ಸಸ್ ಸಿಕ್ತು.
4.5-5 ವರ್ಷ ಆಯಿತು ಟ್ರಯಲ್ ಮುಗಿಬೇಕಾದ್ರೆ.
ಹಾಂ ಓಕೆ.
ಬಟ್ ಕೊನೆಯಲ್ಲಿ ಕೋರ್ಟು ಕೂಡ ಒಪ್ಕೊಳ್ತು ಸಾಕ್ಷಿಗಳನ್ನು.
ಹ್ಞೂ ಹ್ಞೂ ಹ್ಞೂ
ಸಾಕ್ಷಿಗಳು ಯಾವ ಥರ ಅಂದರೆ ಸಂದರ್ಭಿಕನೇ.
ಹ್ಞೂ
ಈ ಸಾಂದರ್ಭಿಕ ಸಾಕ್ಷಿಗಳನ್ನೇ ಹೇಗೆ ಒಂದು ಚೈನ್,
ಹ್ಞೂ
ನೀವೊಂದು ಸರಪಳಿ ಅಂತ ಹಾಕ್ಕೊಂಡ್ರೆ ಒಂದು ಕೊಂಡಿಯಿಂದ ಇನ್ನೊಂದು ಕೊಂಡಿಗೆ ಸರಿಯಾದ ಬೆಸ್ತಿದ್ರೆ ಅದು ಕಿತ್ತೋಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ ಹ್ಞೂ ಹ್ಞೂ
ಆ ರೀತಿಯಾದಂಥ ಒಂದು ತನಿಖೆ.
ಎಸ್
ಆ ಥರ ಒಂದು 36 ಸರ್ಕಮ್ಸ್ಟೆನ್ಸಸ್, ಸಂದರ್ಭಗಳು ಇದ್ದಂಥ ಒಂದು ಪ್ರಕರಣ.
ಹ್ಞೂ ಎಸ್ ಎಸ್
ಹಾಗೆ ನೋಡಿದ್ರೆ ಆ ಸಂದರ್ಭಗಳನ್ನು ಒಂದಕ್ಕೊಂದು ಕೊಂಡಿಯಾಗಿ ಬೆಸಿಗೆ ಯಾವ ಮಟ್ಟಕ್ಕಿತ್ತಂದರೆ, ಯಾವುದೇ ನೀವು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಇನ್ನೊಂದರಲ್ಲಿ ಸುಲಭದಲ್ಲಿ ಅವರನ್ನು ಡಿಮಾಲಿಷ್ ಮಾಡಲಿಕ್ಕೆ ಆಗಲಿಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಲಾಯರು, ಅವ್ರ ಕಡೆ ಪ್ರಖ್ಯಾತ ಲಾಯರು, ನಮ್ಮ ಕಡೆ ಅದೇ ರೀತಿ ಪ್ರಖ್ಯಾತ ಒಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟ್ರು,
ಹ್ಞೂ ಎಸ್
ಜೊತೆಗೆ ಒಳ್ಳೆ ಆನೆಸ್ಟ್ ಜಡ್ಜಸ್,
ನಿಜ.
ಮ್ಯಾಜಿಸ್ಟ್ರೇಟ್ ಆಗಲಿ, ನಮ್ಮ ಟ್ರಯಲ್ ಕೋರ್ಟ್ ಜಡ್ಜಸ್ ಆಗಲಿ, ಅದೇ ಥರ ಹೈಕೋರ್ಟ್ ಜಡ್ಜಸ್ ಆಗಲಿ.
ಹ್ಞೂ ಹ್ಞೂ
ಆಗ ಟ್ರಯಲ್ ಸ್ಟೇಜಲ್ಲಿ ನಾನು ಹೇಳೋದು, ಆ ನಂತರ ಬಿಟ್ವಿ, ನಾನು ಹೇಳೋಕ್ಕೋಗಲ್ಲ ಅದನ್ನು, ನನಗೇನು ಆಚೆ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಆ ಮಟ್ಟದಲ್ಲಿ ಇದ್ದಿದ್ದರಿಂದ we are able to succeed in the matter.
okay. ಹ್ಞೂ
6 ವರ್ಷಗಳ ಕಾಲ ಅವರಿಗೆ ಬೇಲ್ ಸಿಕ್ಕಿದ್ದಿಲ್ಲ.
ಹ್ಞೂ
ಎಷ್ಟು ಸಿಕ್ಕಿದ್ದು ನಮಗೆ? ಒಂದು ತಿಂಗಳಾದಮೇಲೆ ಕೇಸ್ ರಿಪೋರ್ಟ್ ಆಗಿದೆ.
ಓಕೆ.
ಒಂದು ತಿಂಗಳಾದಮೇಲೆ ನಮಗೆ ಸಿಕ್ಕಿದ್ದನ್ನು 7 ಮೂಳೆ, 7 ಮೂಳೆ ಇಂಥವ್ರದ್ದು ಅಂತ ಹೇಳಿದ್ವಿ, ಯಾರು ಸತ್ತಿದ್ರಲ್ಲ ಅವ್ರದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಹೇಗೆ ಅಂತ ಹೇಳಿದ್ರೆ DNA finger printing application ಮಾಡಿ, ಅವ್ರ ತಾಯಿ ಇದ್ದರು, ಇಬ್ಬರು ಸಿಬ್ಲಿಂಗ್ಸ್ ಅಂದರೆ ಇವ್ರ ಜೊತೇಲಿ ಹುಟ್ಟಿದವರಿದ್ದರು, ಒಬ್ಬ ತಮ್ಮ, ಇನ್ನೊಬ್ಬಳು ತಂಗಿ.
ಹ್ಞೂ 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 ಓಕೆ.
ಅವ್ರದ್ದು ಬ್ಲಡ್ ಸ್ಯಾಂಪಲ್ಸ್ ತೊಗೊಂಡ್ವಿ, ಇಂದ DNA extract ಮಾಡಿದ್ವಿ ಥ್ರೂ ಏನು ಬೋನ್ ಮ್ಯಾರೋಯಿಂದ.
ಹ್ಞೂ
ಅದು ಮಾಡಿದ ಮೇಲೆ ಅದು so and so biological origin ಅಂತ ಹೇಳ್ತು.
ಹ್ಞೂ
ಅಲ್ಲಿ ಅವರ ತಂದೆ ಮಾತ್ರ ತೀರ್ಕೊಂಡಿದ್ರು ಫ್ಯಾಮಿಲಿಯಲ್ಲಿ, ಇನ್ನೆಲ್ಲ they were very much alive.
ಹ್ಞೂ Okay.
So who is the person other than the father is missing in the family is this person.
ಹ್ಞೂ Okay.
ಇವರು ಸತ್ತವರು ಹುಡುಗಿ ಅಂದರೆ ಹೆಂಗಸು, ಅವಳ ವಯಸ್ಸು, she is of female, the bones are of ಏನೋ belongs to a female and age group, all that tallied.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬೇರೆ ಬೇರೆ ಸರ್ಕಮ್ಸ್ಟೆನ್ಸಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ನಾವು ಹೇಳಿದ್ವಿ ಡೆಫಿನೆಟಾಗಿ ಕೋರ್ಟ್ ಒಪ್ತು, ಇದು ಕನ್ಕ್ಲೂಸಿವ್ ಪ್ರೂಫ್ ಅಂತ ಮಾಡಿ ಅವರಿಗೆ ಲೈಫ್ ಸೆಂಟೆನ್ಸ್ ಕೊಟ್ಟರು ಆಗ.
ಹ್ಞೂ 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 ಹ್ಞೂ
Because it was first of its kind. ನಾವು ಆರ್ಗ್ಯೂ ಮಾಡಿದ್ವಿ, it's the rarest of the rare case.
ಎಸ್. ಹ್ಞೂ ಹ್ಞೂ
ಅದು ಕೊಲೆ ಮಾಡಿದವರು ಇನ್ಯಾರಲ್ಲ, ಒಬ್ಬ professor of an entomology, University of Agriculture ಸೈನ್ಸಲ್ಲಿ ಅಂಥ ಒಂದು ಪ್ರಕರಣ.
ಹ್ಞೂ oh my god. ಹಾಂ ಹಾಂ ಹಾಂ. ಹ್ಞೂ
ಯಾರೋ ತಲೆ ಮೇಲೆ ಬಟ್ಟೆ ಇದ್ರು. ಈಗ ನೋಡಿ ಇವರಲ್ಲಿ ಅನೇಕರು ಇನ್ಕ್ಲೂಡಿಂಗ್ ದರ್ಶನಿಗೂ ಕೂಡ ಕಾನೂನು ಪ್ರಕಾರ ಕೇಳಿದರೆ ಅವನಿಗೇನು ಗೊತ್ತಿಲ್ಲ, is not that educated.
ಹೌದು. ಹ್ಞೂ ಹೌದು.
ಹಾಗೆ ನೋಡಿದ್ರೆ ಇದು ಅದಕ್ಕೆ ವಿರುದ್ಧವಾಗಿದೆ.
ಹ್ಞೂ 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 ಹ್ಞೂ
ಇಲ್ಲಿ ಅಪರಾಧಿಗಳು they are well placed, well educated, not that they are innocents ಅಂತ.
S. ಹ್ಞೂ ನಿಜ.
ಈ ಪರಿಣಾಮ ಗೊತ್ತಿದೆ,
ಹ್ಞೂ
ಕಾನ್ಸಿಕ್ವೆನ್ಸಸ್ ದೇನು.
ಹೌದು.
ಆದರೆ ಅಲ್ಲಿ ಇಲ್ಲಿ ಇವರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಏನಾಗೆ ಅಂದರೆ ಅವನೊಂದು ದೊಡ್ಡ ಬಂಡೆ ಥರ ತಿಳ್ಕೊಂಬಿಟ್ಟಿದ್ದಾರೆ ಅವರಿಗೆ.
ಹ್ಞೂ ಹ್ಞೂ ಏನಾಗಲ್ಲ ನಮ್ಗೆ.
ನಮಗೇನಾಗೋದಿಲ್ಲ, he will absorb all the ಏನೋ problems which we comes to them ಅಂತ, ಆ ರೀತಿ he can protect us ಅಂತ ದೇವ್ರ ಥರ ತಿಳ್ಕೊಂಡಿದ್ದಾರೆ ಅವರಿಗೆ.
ಹ್ಞೂ ಎಸ್. ಹ್ಞೂ
ಈಗ ದೇವರು ಕೂಡ ಜೈಲಲ್ಲಿದ್ದಾನೆ, ಅವನ ಭಕ್ತರು ಕೂಡ ಜೈಲಲ್ಲಿದ್ದಾರೆ.
ನಿಜ. S.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.